ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಮಳೆಗಾಲದಲ್ಲಿ ಸೇವಂತಿಗೆ ಗಿಡಗಳಿಗೆ ಈ ಕಪ್ಪು ಏನು ಥರ ಬರುತ್ತೆ ನೋಡಿ, ಅದು ತುಂಬಾ ಆಗಿಬಿಟ್ಟಿದೆ ನೋಡಿ. ಇಲ್ಲಿ ನಾನು ಮೊನ್ನೆ ಸೇವಂತಿಗೆ ಗಿಡ ಕ್ಲೀನ್ ಮಾಡಬೇಕಾದ್ರೂ ಸ್ವಲ್ಪ ಆಗಿತ್ತು, ಅದನ್ನು ಹಂಗೆ ಕೈನಲ್ಲಿ ರಿಮೂವ್ ಮಾಡಿದೆ. ಆದ್ರೂ ಅದು ಕೈನಲ್ಲಿ ರಿಮೂವ್ ಮಾಡಿದ್ರೂ ಕಂಟ್ರೋಲ್ ಆಗಿಲ್ಲ. ಹಾಗಾಗಿ ನಾನು ಇವತ್ತು ಇದಕ್ಕೆ ಒಂದು ಮನೆ ಮದ್ದನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟೊಂದು ಆಗ್ಬಿಟ್ಟಿದೆ ಅಂತವು ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ? ನೋಡಿ ಅಲ್ಲಿ ಅಂದರೆ ಫುಲ್ಲು ಕಪ್ಪೆ ಅಂಥರ, ಅಂದರೆ ಇದಕ್ಕೆ ವೈಟದು ಮಿಲಿಬಗ್ಸ್ ಥರ ಎಲ್ಲ ಬರುತ್ತಲ್ಲ, ಆ ಥರ ಎಲ್ಲ ಹೆಚ್ಚಾಗಿ ಬರೋದಿಲ್ಲ. ಈ ಸೇವಂತಿಗೆ ಗಿಡಕ್ಕೇ ಜಾಸ್ತಿ ಕಪ್ಪೆನ್ ಥರ ಬರೋ ಅಂಥದ್ದು. ಅಂದರೆ ಇದು ಮತ್ತು ಕಪ್ಪು ಇರುವೆಗಳು ಮತ್ತು ಕಪ್ಪು ಏನು ಥರ ಬರುತ್ತೆ ನೋಡಿ, ಅದೆಲ್ಲ ಹೆಚ್ಚಾಗಿ ಸೇವಂತಿಗೆ ಗಿಡಕ್ಕೆ ಬರೋದು. ನೋಡಿ ಅಲ್ಲಿ ಸುಮಾರು ಗಿಡಗಳಿಗೆಲ್ಲ ಆಗಿದೆ. ಆ ಮೊಗ್ಗಿನಲ್ಲಿ ನೋಡಿ, ಆ ಮೊಗ್ಗು ಮೇಲೆ ಮೊಗ್ಗಿದೆ, ಆ ಕೆಳಗಡೆ ಕಡ್ಡಿ ಕಡ್ಡಿ ಎಲ್ಲ ಇರುತ್ತಲ್ಲ ಅದರಲ್ಲೆಲ್ಲ ಆಗಿದೆ. ಅಂದರೆ ನಾನು ಅದನ್ನು ಸ್ವಲ್ಪ ಕೈನಲ್ಲೂ ರಿಮೂವ್ ಮಾಡಿದೆ, ಯಾಕೋ ಅದು ಕಂಟ್ರೋಲ್ ಆಗಿಲ್ಲ. ಅದರಲ್ಲೂ ಈ ಮಳೆಗಾಲದಲ್ಲಂತೂ ಸೇವಂತಿಗೆ ಗಿಡನ ಎಷ್ಟು ಕೇರ್ ಮಾಡಿದ್ರೂ ಕಡಿಮೆನೇ. ಯಾಕೆಂದರೆ ಈ ಥರ ಎಲ್ಲ ಮಿಲಿಬಗ್ಸ್ ಆಗ್ತಾನೆ ಇರುತ್ತೆ. ಅಂದರೆ ನಾವು ಅವಾಗವಾಗ ಚೆಕ್ ಮಾಡ್ತಾ ಇರಬೇಕು. ನೋಡಿ ಸುಮಾರು ಗಿಡಗಳಿಗಾಗಿದೆ ಅದು. ಅಂದ್ರೂ ನಾನು ಅದನ್ನು ಕೈನಲ್ಲಿ ಸ್ವಲ್ಪ ಒಸಕಿ ಅದನ್ನು ಸ್ವಲ್ಪ ಕುಡಿ ಎಲ್ಲನೂ ನಾನು ಚಿವುಟ್ತಾ ಇದ್ದೀನಿ. ಆ ಕುಡಿನ ಚಿವುಟ್ ಹಾಕ್ತು ಅದ್ರ ಪಕ್ಕದಲ್ಲಿ ಹೊಸ ಬ್ರಾಂಚು ಬಂದು ಅದು ಗಿಡದ ತುಂಬ ಹೂವನ್ನು ಜಾಸ್ತಿ ಬರುತ್ತೆ. ಅಂದರೆ ನೋಡೋಕ್ಕೆ ಬುಷಿಯಾಗೂ ಸಹ ಚೆನ್ನಾಗಿ ಕಾಣುತ್ತೆ. ಮೊನ್ನೆ ಸೇವಂತಿಗೆ ಗಿಡ ಎಲ್ಲ ಕ್ಲೀನ್ ಮಾಡಾದ್ಮೇಲೆ ಹೂವು ಎಲ್ಲ ಕಡಿಮೆ ಆದ ಥರ ಕಾಣಿಸ್ತಾ ಇದೆ. ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ, ಇವಾಗ ನಾವು ಅದೇ ಥರನೂ ಬಿಡೋಕ್ಕಾಗೋದಿಲ್ಲ. ನೋಡಿ ಆ ಥರ ಬಿಡ್ತು ಅಂದರೆ ಈ ಥರ ಆಗುತ್ತೆ. ಅಂದರೆ ಕಪ್ಪು ಏನು ಕಪ್ಪು ಹುಳಗಳು ಈ ಥರ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾವು ಸೇವಂತಿಗೆ ಗಿಡ ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರಬೇಕು, ಮತ್ತು ಅದನ್ನು ಸ್ವಲ್ಪ ಗಮನಿಸ್ತಾನೆ ಇರಬೇಕು. ಹೂಗಳಂತೂ ತುಂಬ ಚೆನ್ನಾಗಿ ಬಿಡುತ್ತೆ. ಅಂದರೆ ಈ ಕಪ್ಪು ಇರುವೆ ಮತ್ತು ಕಪ್ಪು ಏನ್ಗಳದೇ ಕಾಟ. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಾ ಆ ಮೊಗ್ಗು ಕೆಳಗಡೆ ನೋಡಿ ಈ ಥರ ಆಗಿರುತ್ತೆ. ಅದನ್ನು ಸ್ವಲ್ಪ ಬಂದಾಗ ನೋಡಿಕೊಂಡು ನಾವು ಕೈನಲ್ಲಿ ತಸ್ಕೂ ಸಹ ಹಾಕ್ಬೋದು. ನೋಡಿ ಇವತ್ತು ನಾನು ಅಕ್ಕಿ ಬೇಳೆ ತೊಳೆದಿದ್ದ ನೀರು, ಅಂದರೆ ನಾನು ಇದನ್ನು ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಅದರಲ್ಲಿ ಸ್ವಲ್ಪ ನಾನು ಇವತ್ತು ಒಂದು ಬಕೆಟಷ್ಟು, ಅಂದರೆ ಚಿಕ್ಕ ಬಕೆಟಲ್ಲಿ ಒಂದು ಬಕೆಟಷ್ಟು ತಗೊಂಡು ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಮತ್ತು ನಿಂಬೆಹಣ್ಣು ಇದೆರಡೂ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನಾನು ಗಿಡಕ್ಕೆ ಸ್ಪ್ರೇ ಮಾಡ್ತೀನಿ. ಈ ಅಕ್ಕಿ ಬೇಳೆ ತೊಳೆದಿರೋಂತಹ ನೀರು ಮತ್ತು ನಾನು ಇದಕ್ಕೆ ಅರಿಶಿನ ಮತ್ತು ನಿಂಬೆಹಣ್ಣು ಇದೆಲ್ಲ ಒಂದು ಒಳ್ಳೆ ಕೀಟನಾಶಕವಾಗಿಯೂ ಸಹ ಉಪಯೋಗ ಆಗುತ್ತೆ. ಇವಾಗ ನಾವು ಹೊರಗಡೆಯಿಂದ ನಾವು ಕೀಟನಾಶಕನ ತಂದು ಗಿಡಗಳಿಗೆ ಸ್ಪ್ರೇ ಮಾಡೋ ಬದಲು ಮನೆಯಲ್ಲೇ ಆರ್ಗಾನಿಕ್ ಆಗಿ ನಾವು ರೆಡಿ ಮಾಡೋದ್ರಿಂದ ಗಿಡಗಳು ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಹೊರಗಡೆಯಿಂದ ನೀವು ಕೆಮಿಕಲ್ನ ತಂದು ಗಿಡಗಳಿಗೆ ಸ್ಪ್ರೇ ಮಾಡೋ ಬದಲು ಈ ಥರ ಮನೆಯಲ್ಲೇ ರೆಡಿ ಮಾಡ್ಕೊಳ್ಳಿ. ಗಿಡ ಸುಟ್ಟೋಗುತ್ತೆ ಅನ್ನೋ ಭಯನೂ ಇರೋದಿಲ್ಲ. ಇದು ಹೆಚ್ಚು ಕಮ್ಮಿ ಆದ್ರೂ ನಡೆಯುತ್ತೆ. ಯಾಕೆಂದರೆ ಇದೆಲ್ಲ ಆರ್ಗಾನಿಕ್ ಆಗಿರೋದ್ರಿಂದ ಯಾವುದೇ ರೀತಿ ಭಯ ಇರೋದಿಲ್ಲ.
ಅದರಲ್ಲೂ ಈ ಅಕ್ಕಿ ಬೇಳೆ ತೊಳೆದಿರೋ ನೀರಲ್ಲಿ ಪೋಷಕಾಂಶಗಳು ಹೆಚ್ಚಾಗಿರೋದ್ರಿಂದ ಮಣ್ಣಿನ ಫಲವತ್ತತೆಯೂ ಹೆಚ್ಚು ಮಾಡುತ್ತೆ ಮತ್ತು ಕೀಟಗಳನ್ನು ತಡೆಯೋ ಶಕ್ತಿನೂ ಸಹ ಈ ನೀರಲ್ಲಿರುತ್ತೆ. ಈ ಅಕ್ಕಿ ಬೇಳೆ ತೊಳೆದಿರೋ ನೀರು, ಅರಿಶಿಣ, ಈ ನಿಂಬೆಹಣ್ಣು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಡೆಯುತ್ತೆ, ಏನು ಭಯ ಪಡೋವಂಥದ್ದು ಏನೂ ಇರೋದಿಲ್ಲ. ನಾನು ಅದು ಒಂದು ಬಕೆಟಷ್ಟು ಅಕ್ಕಿ ಬೇಳೆ ತೊಳೆದಿರೋ ನೀರು ತಗೊಂಡು ಅದಕ್ಕೆ ನಾನು ಒಂದು 2 ಸ್ಪೂನಷ್ಟು ಅರಿಶಿನ ಪೌಡ್ರನ್ನ ಹಾಕಿ ಕಲಿಸ್ಬಿಟ್ಟು ಇವಾಗ ನಾನು ಅಂದರೆ ಒಂದು ನಿಂಬೆಹಣ್ಣು ಫುಲ್ಲು ನಾನು ಇದಕ್ಕೆ ಹಿಂಡ್ತಾ ಇದ್ದೀನಿ. ಇದಕ್ಕೆ ಹಿಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನಾನು ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಅದನ್ನು ಎಲ್ಲ ಸೇವಂತಿಗೆ ಗಿಡಗಳಿಗೂ ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ. ಅದನ್ನು ಬಾಟ್ಲಿಗೆ ಸೋಸ್ಕೊಳ್ಳೋದು ನಾನು ತೋರಿಸಿಲ್ಲ, ಯಾಕೆಂದರೆ ಒಂದು ಕೈನಲ್ಲಿ ಫೋನ್ ಇದೆ, ಒಂದು ಕೈನಲ್ಲಿ ಅದನ್ನು ಫಿಲ್ಟ್ರ್ ಮಾಡ್ಕೊಬೇಕಲ್ಲ, ಹಾಗಾಗಿ ನಾನು ಅದು ತೋರಿಸಿಲ್ಲ. ಅದು ಫಿಲ್ಟ್ರೆಲ್ಲ ಆದಮೇಲೆ ನಾನು ಗಿಡಕ್ಕೆ ಸ್ಪ್ರೇ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ನನ್ನ ಗಾರ್ಡನಲ್ಲಿ ಎಷ್ಟು ಸೇವಂತಿಗೆ ಗಿಡಗಳಿದೆಯೋ ಅಷ್ಟು ಸೇವಂತಿಗೆ ಗಿಡಗಳಿಗೂ ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇವಾಗ ಅದು ಕಪ್ಪು ಹುಳ ಬಂದಿರೋಂಥದ್ದಕ್ಕೆ ಮಾತ್ರ ಸ್ಪ್ರೇ ಮಾಡಿ ಮಿಕ್ಕಿದ್ದು ಹಾಗೆ ಬಿಡ್ತು ಅಂದರೆ ಮತ್ತೆ ಅದು ಸ್ಪ್ರೆಡ್ ಆಗ್ತಾನೆ ಹೋಗುತ್ತೆ. ಹಂಗಾಗಿ ನಾನು ಎಲ್ಲ ಸೇವಂತಿಗೆ ಗಿಡಗಳಿಗೂ ಸ್ಪ್ರೇ ಮಾಡ್ತಾ ಇದ್ದೀನಿ ನೋಡಿ. ಅಲ್ಲಿ ಜಾಸ್ತಿ ಎಲ್ಲಿರುತ್ತೋ ಅಲ್ಲಿಗೆ ಫೋರ್ಸಾಗಿ ಈ ಥರ ಸ್ಪ್ರೇ ಮಾಡ್ತು ಅಂದರೆ ಅದೆಲ್ಲ ಹೊಲ್ಟೋಗ್ಬಿಡುತ್ತೆ, ಇರೋದಿಲ್ಲ ಅಲ್ಲಿ. ನಾವು ಈ ಥರ ಸ್ಪ್ರೇ ಮಾಡಬೇಕಾದ್ರೆ ಇನ್ನೂ ಬೇರೆ ಬೇರೆ ಹುಳಗಳೆಲ್ಲ ಇರುತ್ತಲ್ಲ, ಅದೆಲ್ಲ ಹೋಗ್ತಾ ಇರುತ್ತೆ. ಅಂದರೆ ಇದರಲ್ಲಿ ಕ್ಯಾಮ್ರಾದಲ್ಲಿ ಕಾಣಿಸಿಲ್ಲ. ಹಂಗೆ ನಾವು ಡೈರೆಕ್ಟಾಗಿ ಸ್ಪ್ರೇ ಮಾಡಬೇಕಾದ್ರೆ ಎಷ್ಟು ಹುಳಗಳು ಹೋಗ್ತಿದ್ದಾವೆ ಅಂದರೆ ನಮಗೇನೆ ಆಶ್ಚರ್ಯ ಆಗುತ್ತೆ. ಓ, ಗಿಡದ ಮೇಲೆ ಇಷ್ಟೆಲ್ಲ ಹುಳಗಳು ಕೂತಿರುತ್ತಾ ಅನ್ನೋಷ್ಟು ಆಶ್ಚರ್ಯ ಆಗುತ್ತೆ. ಅಕ್ಕಿ ಬೇಳೆ ತೊಳೆದಿರೋ ನೀರು ಮತ್ತು ಅರಿಶಿನ ಮಿಕ್ಸ್ ಮಾಡಿ ನೀವು ಮಣ್ಣಿಗೂ ಸಹ ಹಾಕೋಬಹುದು, ಇಲ್ಲ ಸ್ಪ್ರೇ ಕೂಡ ಮಾಡ್ಬೋದು. ಈ ಸೇವಂತಿಗೆ ಗಿಡದಲ್ಲಿ ಕಪ್ಪು ಏನೆಲ್ಲ ಹತ್ತಿತ್ತಲ್ಲ, ಹಂಗಾಗಿ ನಾನು ಇದನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ. ಹೆಚ್ಚಾಗಿ ನಾನು ಅಕ್ಕಿ ಬೇಳೆ ತೊಳೆದಿರೋ ನೀರೆಲ್ಲ ಹೊರಗಡೆ ನಾನು ಚೆಲ್ಲೋದಿಲ್ಲ, ಎಲ್ಲನೂ ಒಂದು ಬಕೆಟಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಮಳೆ ಇಲ್ಲದೆ ಇರೋ ಟೈಮಲ್ಲಿ ನೋಡಿ ನಾನು ಗಿಡಗಳಿಗೂ ಹಾಕ್ತೀನಿ, ಈ ಥರ ಸ್ಪ್ರೇ ಕೂಡ ಮಾಡ್ತೀನಿ. ಮೊನ್ನೆ ನಾನು ಸೇವಂತಿಗೆ ಗಿಡ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಹೂವು ಎಲ್ಲ ಮುಗ್ದೋಗಿರೋಂಥದ್ದು, ಅದು ಕಡ್ಡಿ ಎಲ್ಲ ತೆಗೆದಾಕಿ ಅದನ್ನು ನಾನು ವೇಸ್ಟ್ ಅಂತ ಹಾಕಿ ಅದು ಪಾಟಲ್ಲಿ ರೀಪಾಟ್ ಮಾಡಬೇಕಾದ್ರೆ ಅದು ವೇಸ್ಟ್ ಎಲ್ಲನೂ ಹಾಕ್ಬಿಟ್ಟು ಪಾಟ್ ರೆಡಿ ಮಾಡ್ತಿದ್ನಲ್ಲ, ಅದು ವಿಡಿಯೋನೂ ಸಹ ಹಾಕಿದ್ದೆ. ನನಗೆ ಕಮೆಂಟ್ ಮಾಡಿದರು ವ್ಯೂವರ್ಸು, ಬೇರೆಯವ್ರಿಗೆ ನೀವು ಆ ಕಡ್ಡಿ ಎಲ್ಲ ಕೊಟ್ಟರೆ ಅವರು ಹಾಕ್ಕೊಂಡು ಗಿಡನ ಖುಷಿ ಪಡ್ತಾರಲ್ವ ಅಂತಲೂ ಹೇಳಿದರು. ಅಂದರೆ ಅವರು ಕೇಳಿದ್ರೆ ಅಲ್ವಾ, ಯಾರೇ ಆದರೂ ಅಷ್ಟೇ ಕೇಳಿದ್ರೆ ತಾನೇ ಕೊಡೋದು, ಕೇಳ್ದಲೇ ನಾನು ಯಾರಿಗೆ ಅಂತ ಕೊಡೋಕೆ ಹೋಗಲಿ ಅಲ್ವಾ. ಈ ಅಕ್ಕಿ ತೊಳೆದಿರೋ ನೀರಲ್ಲಿ ಗಿಡಗಳಿಗೆ ಮಾತ್ರನೇ ಉಪಯೋಗ ಅಂತ ಅಲ್ಲ, ನಮ್ಮ ಮುಖ ತೊಳೆದ್ರೂ ಅಷ್ಟೇ ನಮ್ಮ ಸ್ಕಿನ್ನೂ ತುಂಬಾ ಸಾಫ್ಟ್ ಆಗುತ್ತೆ, ಮತ್ತು ಕಪ್ಪು ಕಲೆ ಇದ್ರೂ ಸಹ ಹೋಗುತ್ತೆ. ಹಂಗಾಗಿ ನಾನು ಇವತ್ತು ಗಿಡಗಳಿಗೂ ಸಹ ಅಕ್ಕಿ ಬೇಳೆ ತೊಳೆದಿದ್ದ ನೀರನ್ನು ಸಹ ನಾನು ಉಪಯೋಗಿಸ್ತಾ ಇದ್ದೀನಿ. ಎಂಥದೇ ಕೀಟಗಳಿದ್ರೂ ಸಹ ಗಿಡದಲ್ಲಿ ಹೊರಟೋಗುತ್ತೆ. ಹೊರಗಡೆ ನಾವು ದುಡ್ಡು ಕೊಟ್ಟು ಕೆಮಿಕಲ್ ಎಲ್ಲ ತಂದು ಹೊಡೆಯೋ ಬದಲು ಈ ಥರ ಮನೆಯಲ್ಲೇ ಆರ್ಗಾನಿಕ್ಕಾಗಿ ರೆಡಿ ಮಾಡಿಕೊಂಡು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳು ಚೆನ್ನಾಗಿರುತ್ತೆ. ನೋಡಿ, ಇದು ವೈಟ್ದು ಸೇವಂತಿಗೆ ನಾನು ಸ್ಟಾರ್ಟಿಂಗಲ್ಲಿ ಹಾಕಿದ್ದೀನಿ ನೋಡಿ, ಆ ಥರ ವೈಟ್ ಇದು. ಇವಾಗ ಎಲ್ಲ ಮೊಗ್ಗಾಗಿದ್ದಾವೆ. ಅಂದರೆ ಈ ಲೈನಲ್ಲಿ ವೈಟು ಮತ್ತು ಯೆಲ್ಲೋ ಕಲರು, ಯೆಲ್ಲೋ ಕಲರಲ್ಲಿ ಎರಡು ಕಲರ್ ಇದೆ. ಆ ಮೂರು ಕಲರ್ನ ಈ ಸೈಡಲ್ಲಿ ಜೋಡಿಸಿದ್ದೀನಿ. ಈ ಅಕ್ಕಿ ಬೇಳೆ ತೊಳೆದಿರೋ ನೀರು ಮತ್ತು ಅರಿಶಿನ ಪುಡಿ, ಈ ನಿಂಬೆಹಣ್ಣು ಬಳಸಿರೋದ್ರಿಂದ ಎಂಥದೇ ಕೀಟ ಇದ್ರೂ ಸಹ ಹೊಲ್ಟೋಗುತ್ತೆ. ಈ ಸೇವಂತಿಗೆ ಹೂ ಬಿಡೋದಕ್ಕೆ ಇವಾಗಿನ್ನೂ ಸೀಸನ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಈ ತಿಂಗಳು ಮುಂದಿನ ತಿಂಗಳಷ್ಟರೊಳಗೇ ಹೂವೆಲ್ಲ ಸ್ಟಾರ್ಟ್ ಆಗುತ್ತೆ ಸೇವಂತಿಗೆ ಗಿಡಗಳಲ್ಲಿ. ಅಂದರೆ ಶ್ರಾವಣ ಮಾಸದಲ್ಲಿ ಹೆಚ್ಚಾಗಿ ಈ ಸೇವಂತಿಗೆ ಗಿಡದಲ್ಲಿ ಹೂ ಬಿಡೋ ಅಂಥದ್ದು. ಇವಾಗ ನನ್ನ ಗಾರ್ಡನಲ್ಲಿ ಎಲ್ಲ ಸೇವಂತಿಗೆ ಗಿಡದಲ್ಲೂ ಮೊಗ್ಗಾಗಿದೆ. ಅಂದರೆ ಪಿಂಕ್ ಅಂತೂ ವರ್ಷ ಇಡೀ ಹೂ ಬಿಡುತ್ತೆ. ಇನ್ನು ಈ ಯೆಲ್ಲೋ ಕಲರು, ವೈಟು ಇಂಥವೆಲ್ಲ ಅದು ಇವಾಗ ಮೊಗ್ಗುಗಳಾಗಿದೆ. ಅಂದರೆ ಇದು ಇದೇ ಒಂಥರ ವೈಟು, ಇದು ಅಷ್ಟೇ, ಇದು ವರ್ಷ ಇಡೀ ಇರುತ್ತೆ. ಅದೇನೋ ಸೀಸನ್ ಅಂತ ಏನೂ ಇರೋದಿಲ್ಲ. ನಾನು ಹೆಚ್ಚಾಗಿ ಈ ಥರ ಕೀಟನಾಶಕವಾಗಲಿ ಮತ್ತು ಗೊಬ್ಬರಕ್ಕಾಗಲಿ ಹೆಚ್ಚಾಗಿ ದುಡ್ಡೆಲ್ಲ ನಾನು ಕೊಡೋದಿಲ್ಲ. ಮನೇಲಿರೋಂಥದ್ದನ್ನೇ ಬಳಸ್ಕೊಂಡು ನಾನು ಗಿಡಗಳನ್ನ ಉಳಿಸ್ಕೋಬೇಕು ಅನ್ನೋದೇ ನನ್ನ ಆಸೆ. ಯಾಕೆಂದರೆ ಎಲ್ಲದಕ್ಕೂ ನಾವು ದುಡ್ಡು ಕೊಡ್ತಾ ಹೋದರೆ ಎಷ್ಟು ಅಂತ ದುಡ್ಡು ಕೊಟ್ಟು ತೊಗೊಂಬರೋಕ್ಕಾಗುತ್ತೆ ಅಲ್ವಾ? ಗೊಬ್ಬರನೂ ಅಷ್ಟೇ, ನಾನು ಹೆಚ್ಚಾಗಿ ಹೊರಗಡೆಯಿಂದ ನಾನು ಗೊಬ್ಬರ ಅಥವಾ ಏನೇ ಆದ್ರೂ ನಾನು ತೊಗೊಂಡು ಬರೋದಿಲ್ಲ. ದುಡ್ಡು ಕೊಡೋದು ಅಂದರೆ ಗಿಡಗಳಿಗೆ ಮತ್ತು ಪಾಟ್ಗಷ್ಟೇ ನಾನು ದುಡ್ಡು ಕೊಡೋವಂಥದ್ದು. ಈ ಗೊಬ್ಬರಕ್ಕಾಗಲಿ ಮತ್ತು ಇಂಥ ಕೀಟನಾಶಕ ಇಂಥದಕ್ಕೆಲ್ಲ ನಾನು ದುಡ್ಡು ಕೊಡೋದಿಲ್ಲ. ಅಥವಾ ಹುಳಿ ಮಜ್ಜಿಗೆ ಮತ್ತು ಇವಾಗ ನಾನು ಈ ಅಕ್ಕಿ ಬೇಳೆ ತೊಳೆದಿರೋ ನೀರು ಇಂಥದನ್ನೆಲ್ಲ ಸ್ಪ್ರೇ ಮಾಡಿದ್ರೂ ಸಹ ಹೋಗುತ್ತೆ. ನೀವು ಗಮನಿಸಿರ್ಬೋದು, ನಾನು ಹಳೆ ವೀಡಿಯೋಗಳಲ್ಲೆಲ್ಲ ನಾನು ಪಾಟಿ ಮಿಕ್ಸಿಗೆ ಅಂತ ನಾನು ಏನೂ ಹಾಕೋದಿಲ್ಲ. ಕೊಕೊಪಿಟ್ ಆಗಲಿ ಅಥವಾ ಗೊಬ್ಬರ ಏನೂ ಹಾಕೋದಿಲ್ಲ. ನಾನು ಎಲೆ ಗೊಬ್ಬರದಿಂದ ನಾನು ಏನು ನನ್ನ ಗಾರ್ಡನಲ್ಲಿರೋಂಥ ವೇಸ್ಟಿಂದ ನಾನು ಗೊಬ್ಬರ ಮಾಡ್ಕೊತೀನೋ ಅದನ್ನ ಹಾಕೇ ನಾನು ಗಿಡಗಳನ್ನ ಬೆಳೆಸಿರೋದು. ನೋಡಿ, ನನ್ನ ಗಾರ್ಡನಲ್ಲಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ, ಗಿಡಗಳು ಹೆಲ್ದಿಯಾಗಿರುತ್ತೆ. ಈ ಲೈನಲ್ಲಿ ಫುಲ್ಲು ಒಂದು ಲೈನ್ ಇಟ್ಟಿದ್ದೀನಿ ಸೇವಂತಿಗೆ ಗಿಡಗಳನ್ನೇ. ಈ ಎಲ್ಲ ಗಿಡಗಳು ಹೂ ಬಿಡ್ತು ಅಂದರೆ ನೋಡೋಕ್ಕೆ ಒಂಥರ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ಅಂದರೆ ಈ ವರ್ಷದಲ್ಲೇ ನಾನು ಇಷ್ಟೊಂದು ಸೇವಂತಿಗೆ ಗಿಡಗಳನ್ನ ಜಾಸ್ತಿ ಮಾಡ್ಕೊಂಡಿರೋದು. ಸೇವಂತಿಗೆ ಗಿಡದಲ್ಲಿ ಹೂವೆಲ್ಲ ತುಂಬ ಚೆನ್ನಾಗಿತ್ತು, ಯಾಕೆ ಎಲ್ಲನೂ ತೆಗೆದ್ರಿ ಅಂತಲೂ ಸಹ ಕಮೆಂಟ್ ಮಾಡಿದ್ರಿ. ಏನು ಮಾಡೋದು, ಅದು ಫಂಗಸ್ ಆಗಿಬಿಡುತ್ತಲ್ಲ ತೆಗೆದಿಲ್ಲ ಅಂದರೆ, ಹಾಗಾಗಿ ನಾನು ಅದೆಲ್ಲನೂ ಸಹ ಕ್ಲೀನ್ ಮಾಡಿದ್ದೀನಿ. ಅಂದರೆ ಇನ್ನೂ ಸ್ವಲ್ಪ ಸ್ವಲ್ಪ ಹೂಗಳಿದೆ ನೋಡಿ. ಇದನ್ನು ಎಲ್ಲ ಸೇವಂತಿಗೆ ಗಿಡಗಳಿಗೂ ಈ ಥರ ಸ್ಪ್ರೇ ಮಾಡಿ, ಯಾವುದೇ ರೀತಿ ಕೀಟಗಳಿದ್ರೂ ಸಹ ಹೊಲ್ಟೋಗ್ಬಿಡುತ್ತೆ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಎಲ್ಲ ಗಿಡದಲ್ಲೂ ಮೊಗ್ಗುಗಳು ಸ್ಟಾರ್ಟ್ ಆಗಿದ್ದಾವೆ. ನೀವು ಅಕ್ಕಿ ಬೇಳೆ ತೊಳೆದಿರೋ ನೀರನ್ನ ಸ್ಪ್ರೇ ಮಾಡೋಕ್ಕಾಗೋದಿಲ್ಲ ಅಂದರೆ ನೀವು ನೀಮ್ ಆಯಿಲ್ ಕೂಡ ಸ್ಪ್ರೇ ಮಾಡ್ಬೋದು. ನನಗೆ ಅಂದರೆ ಅಕ್ಕಿ ಬೇಳೆ ತೊಳೆದಿರೋ ನೀರು ನಾನು ಸ್ಟಾಕ್ ಇಟ್ಕೊಂಡಿರ್ತೀನಿ, ಹಂಗಾಗಿ ನಾನು ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ನಿಂಬೆಹಣ್ಣು ಎಲ್ಲನೂ ಹಾಕ್ಬಿಟ್ಟು ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ. ಯಾಕೆಂದರೆ ಈ ಅರಿಶಿನ ಪೌಡ್ರು ಮತ್ತು ನಿಂಬೆಹಣ್ಣು ನಾವು ಅಕ್ಕಿ ಬೇಳೆ ಎಲ್ಲ ತೊಳೆದಿರೋದ್ರಿಂದ ಕೀಟಗಳು ಬೇಗನೆ ಸತ್ತೋಗುತ್ತೆ. ನೋಡಿ, ಇದು ಅಷ್ಟೇ, ಇದು ವೈಟು ಅಂದರೆ ಸ್ಟಾರ್ಟಿಂಗೇ ಹಾಕಿದ್ದೀನಲ್ಲ ನಾನು ವೀಡಿಯೋ, ಆ ಥರ ವೈಟು ಇದು. ಈ ಥರ ವೈಟನ್ನ ನಾನು ಸುಮಾರು ಗಿಡಗಳನ್ನ ಮಾಡ್ಕೊಂಡಿದ್ದೀನಿ. ಈಗ ನಾವು ಒಂದು ಗಿಡ ಇತ್ತು ಅಂದರೆ ನಾವು ಅದರಿಂದ ಸುಮಾರು ಗಿಡಗಳನ್ನು ಸಹ ಮಾಡ್ಕೋಬೋದು. ಇದನ್ನು ನೀವು ಮಣ್ಣಿಗೂ ಸಹ ಸೇರಿಸ್ಬೋದು ಈ ನೀರನ್ನು, ಇಲ್ಲ ನೀವು ಸ್ಪ್ರೇ ಕೂಡ ಮಾಡ್ಬೋದು. ಈ ಅಕ್ಕಿ ಬೇಳೆ ತೊಳೆದಿರೋ ನೀರು ಮತ್ತು ನಿಂಬೆಹಣ್ಣು ಮತ್ತು ಅರಿಶಿನ ಪೌಡ್ರು ಏನು ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ ನಾನು, ಅದನ್ನು ನೀವು ಮಣ್ಣಿಗೂ ಹಾಕ್ಬೋದು. ಯಾಕೆಂದರೆ ಮಣ್ಣಲ್ಲಿ ಏನಾದರೂ ಫಂಗಸ್ ಇತ್ತು ಅಂದರೆ ಅದನ್ನು ಸಹ ಕ್ಲಿಯರ್ ಆಗುತ್ತೆ.
ಈ ಮಳೆಗಾಲದಲ್ಲಂತೂ ಗಿಡಗಳನ್ನ ಎಷ್ಟು ಕೇರ್ ಮಾಡಿದ್ರೂ ಕಡಿಮೆನೇ. ಯಾಕೆ ಅಂದರೆ ಫಂಗಸ್ ಆಗೋ ಚಾನ್ಸ್ ಇರುತ್ತೆ ಈ ಮಳೆಗಾಲದಲ್ಲಿ. ಹಾಗಾಗಿ ನಾವು ಗಿಡಗಳನ್ನ ಅವಾಗವಾಗ ಚೆಕ್ ಮಾಡಿ, ಅದು ಹುಳ ಏನಾದರೂ ಬಂದಿದೆಯಾ ಅಂತ ನೋಡಿ ನಾವು ಈ ಥರ ಏನಾದರೂ ಸ್ಪ್ರೇ ಮಾಡಬೇಕು. ಇಲ್ಲ ಹುಳಿ ಮಜ್ಜಿಗೆ ಅಥವಾ ನೀಮ್ ಆಯಿಲೋ ಏನಾದ್ರೂ ಸರಿ ಸ್ಪ್ರೇ ಮಾಡಬೇಕು. ಕೆಲವೊಂದು ಸತಿ ನೀಮ್ ಆಯಿಲ್ ಹೊಡೆದ್ರೂ ಕಂಟ್ರೋಲ್ ಆಗೋದಿಲ್ಲ. ಹಂಗಾಗಿ ನನಗೆ ಇದೇ ಬೆಸ್ಟು ಅನ್ನಿಸ್ತು. ಹಾಗಾಗಿ ನಾನು ಇದನ್ನು ಹೊಡಿತಾ ಇದ್ದೀನಿ. ಈ ವಿಡಿಯೋಯಿಂದ ನಿಮಗೆ ಉಪಯೋಗ ಇದ್ದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.